ತುಂಬ ಟೈಮ್ ವೇಟ್ ಮಾಡಿದ್ವಿ ನಾವು ಈ ಮೂವಿಗೋಸ್ಕರ. ಸೊ ಇದು ನಾನು ಕಾಲೇಜಲ್ಲಿರುವಾಗ ಮಾಡಿರುವಂಥ ಮೂವಿ, ನೋಡಿದರೆ ಗೊತ್ತಾಗುತ್ತೆ ಡಿಫ್ರೆನ್ಸಸ್ ಎಲ್ಲ. ಸೊ ಅದೇ ಇದರಲ್ಲಿ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿನೂ ಇದೆ, ಒಂದು ಬ್ರದರ್ ಬಾಂಡಿಂಗ್ಸ್ ಇದೆ. ಸೊ ಜನರು ನೋಡಿ ಹೊಸ ಕಲಾವಿದರಿಗೆ ಪ್ರೋತ್ಸಾಹಿಸಿ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಅಲೋಕ್ ಹೀರೋ ಏನಿದ್ದಾರೆ, ಅವ್ರು ಹಾಕಿರೋ ಎಫರ್ಟ್ಸ್ ಇದರಲ್ಲಿ ಗೊತ್ತಾಗ್ತಾ ಇದೆ. ಸೊ ಯಾ, ನಿಮ್ಮ ಸಪೋರ್ಟ್ ಎಲ್ಲ ನಮ್ಮ ಮೇಲೆ ಹೀಗೆ ಇರಲಿ. Thank you.
ಉಸ್ತುವಾರಿ ಮಾಡಿದ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನಮಗೆ ಬೇಡ ಯತೀಶ, ಅದನ್ನು ನಿಲ್ಲಿಸ್ಬಿಡುವ, ಸಾಕಿತ್ತು ನಮಗೆ ಅಂತ ಒಂದೊಂದ್ಸಲ ಹೇಳಿದರು. ಇಲ್ಲ, ಮೂವಿಯಲ್ಲಿ ತುಂಬ ಜನ ವರ್ಕ್ ಮಾಡಿದ್ದಾರೆ. ಸೊ ಇದಕ್ಕೋಸ್ಕರ ಆದರೂ ನಾನು ಈ ಮೂವಿಯನ್ನು ಹೊರಗಡೆ ತಂದೇ ತರಬೇಕಂತ ಹೇಳಿ ಇವತ್ತು ಮೂವಿ ಹೊರಗಡೆ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ಸ್ವಲ್ಪ ಒಂದು ಎರಡು ಮಾತು ಆಲೋಚನೆ.
ಸರ್, ಹೇಳಿ ಸರ್, ಹೇಳಿ.
ಅಣ್ಣ, ಸ್ವಲ್ಪ ಕ್ಯಾಮ್ರಾ ಹಿಂದ್ಗಡೆ ಬನ್ರಿ.
ಬರಲ್ಲ ಬರಲ್ಲ ನಾವು ಏನು.
ಬೆಂಗಳೂರು ಏನು ರಿವ್ಯೂಸ್ ಕೊಟ್ಟಿದ್ದು ನಾನು ಕೇಳಿಲ್ಲ, ಬಟ್ ನೋಡ್ತಾ ಇದ್ದೆ, ರಿವ್ಯೂಸ್ ಕೊಡ್ತಾ ಇದ್ರು. ಆ್ಯಕ್ಚುಲಿ ಎಲ್ಲರ ಮುಂದೆ ಎಲ್ಲ
ಜರ್ನಿ ತುಂಬ ಕಷ್ಟ. ನಾವೆಲ್ಲ.
ನಾನು
ಸರ್, ಮಂಗಳೂರಲ್ಲಿ ಹೆಂಗಿದೆ ರೆಸ್ಪಾನ್ಸ್ ಎಲ್ಲ?
ಇಲ್ಲ, ನಾನು ಬೆಂಗಳೂರಲ್ಲಿ ಫಸ್ಟ್ ಈಗ ಪ್ರೀಮಿಯರ್ ಶೋ ಮಾಡಿ ನೆಕ್ಸ್ಟ್ ಮಂಗಳೂರಲ್ಲಿ ಮಾಡುವ ಅಂತ.
ಇಲ್ಲೇ ಫಸ್ಟ್ ಮಾಡಿದ್ದಾ? ಓಕೆ.
ನಾನು ಆ್ಯಕ್ಚುಲಿ ಪ್ರೊಡ್ಯೂಸರ್ ಅಲ್ಲ, ಬಟ್ ಈ ಮೂವಿ ನಾನೇ ಪ್ರೊಡ್ಯೂಸ್ ಮಾಡಿದೆ. ನಾನು ಒಬ್ಬನೇ ಅಲ್ಲ, ಸುಳ್ಯದವರೊಬ್ಬರು ನನ್ನ ಫ್ರೆಂಡ್ ಇದ್ದಾರೆ, ಅಂಕಿತಾ ಅಂತ. ಅವರು ತುಂಬ ಹೆಲ್ಪ್ ಮಾಡಿದ್ರು. ನರೇಂದ್ರ ಜೈನ್ ಅಂತ, ಚಿತ್ರಗೌಡ ಅಂತ, ಎಲ್ಲರೂ ನಾವೆಲ್ಲ ಫ್ರೆಂಡ್ಸೇ. ಸೊ ಎಲ್ಲ ಸೇರಿ ಅಂದರೂ ತುಂಬ ಕಷ್ಟ ಇತ್ತು. ಇವತ್ತಿಗೆ ಖುಷಿ ಆಗ್ತಿದೆ ಅಷ್ಟೇ. ನಂಗೆ ಖುಷಿಯಲ್ಲಿ ನನಗೆ ಹೇಳೋಕ್ಕಾಗ್ತಿಲ್ಲ. ನನಗೆ ತುಂಬ ಹೇಳಬೇಕು ಅಂತ ಇತ್ತು ಸ್ಟಾರ್ಟಿಂಗ್, ಅಟ್ ಎಂಡಲ್ಲಿ ಈ ಥರ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಆ್ಯಂಡ್ ಸ್ವಲ್ಪ ಹುಷಾರು ಕೂಡ ಇಲ್ಲ, ನಿನ್ನೆ ತುಂಬ ಬ್ಯುಸಿ ಇದೆ.
ಬೆಂಗಳೂರಲ್ಲಿ ಫಸ್ಟ್ ಶೋ ಮಾಡೋಕೆ ಏನು ಕಾರಣ ಸರ್ ಆ್ಯಕ್ಚುಲಿ?
ಬೆಂಗಳೂರಲ್ಲಿ ಅಂದರೆ ನಮ್ಮ ಮಂಗಳೂರವರು ತುಳು ಜನ ತುಂಬ ಇಲ್ಲಿದ್ದಾರೆ. ಅವರು ಸಪೋರ್ಟ್ ಮಾಡಿದ್ರು ನನಗೆ. ನಿಜವಾಗ್ಲೂ ಆ್ಯಕ್ಚುಲಿ ನನಗೆ ಕಾಂಟ್ಯಾಕ್ಟ್ಸ್ ಇರಲಿಲ್ಲ. ನನಗೆ ಎಲ್ಲ ಟ್ಯಾಲೆಂಟ್ಸ್ ಇರ್ಬೋದು, ನೀವು ನೋಡಿದ್ರಿ ಏನು ಮಾಡಿದ್ದೀನಿ ಅಂತ, ಬಟ್ ಕಾಂಟ್ಯಾಕ್ಟ್ಸ್ ತುಂಬ ಕಮ್ಮಿ ಇತ್ತು. ಯಾವಾಗ ನಾನು ಬೆಂಗಳೂರಿಗೆ ಬಂದು, ಅದು ಹೇಳ್ತಾರಲ್ಲ ಸರ್, ಕಷ್ಟಪಡು, ಯಾರಿಲ್ಲ ಅಂದರೂ ದೇವರು ಇರ್ತಾರೆ ಅಂತ. ಸೊ ಅವ್ರನ್ನೆಲ್ಲ ನಾನು ಇಲ್ಲಿ ಬೆಂಗಳೂರಲ್ಲಿ ಕಂಡೆ. ಆ್ಯಕ್ಚುಲಿ ಆ ಮೋಟಿವೇಶನ್ ನನಗೆ ಮೇ ಬಿ ಇವತ್ತು ನಿಮ್ಮ ಮುಂದೆ ನಿಲ್ಲಕ್ಕೆ ತುಂಬ ಖುಷಿ ಅನಿಸ್ತಾ ಇದೆ.
Okay sir.
Actually ಎಲ್ಲ ಕ್ರೆಡಿಟ್ಸ್ ಇವ್ರಿಗೆ ಹೋಗ್ಬೇಕು ಸರ್. ಇವರು ಉಮೇಶ್ ಪೂಜಾ ಅಂತ, ಅವರೇ ನನಗೆ ಎಲ್ಲ ಇಲ್ಲಿ ಬಂದು ನಿಂತು ಸಪೋರ್ಟ್ ಮಾಡಿ, ನಾವಿದ್ದೀವಿ ನಾವಿದ್ದೀವಿ ಅಂತ. ಇದೆಲ್ಲ ಇದು ಏನೆಲ್ಲ ಆಗ್ತಾ ಇದೆ ಆ್ಯಕ್ಚುಲಿ ಇವ್ರು ಇದ್ದಿದ್ದಕ್ಕೆ. ಇವರನ್ನ ಆ್ಯಕ್ಚುಲಿ ನಂಗೆ ಇಂಟ್ರೊಡ್ಯೂಸ್ ಮಾಡಿದ್ದು ಆನಂದಣ್ಣ ಅಂತ ಈಗ ಬರ್ತಾ ಇದ್ದಾರೆ. ಇವರು ಅಂದರೆ ಎಲ್ಲರೂ ನಮ್ಮವರೇ, ಬಟ್ ಇಷ್ಟೊಂದು ಸಪೋರ್ಟ್ ಸಿಗುತ್ತೆ ನನಗೆ ಫಸ್ಟ್ ಡೇನೆ ಈ ಥರ ಕ್ರೌಡ್ ಆಗುತ್ತೆ ಅಂತ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಷ್ಟೇ ಖುಷಿ.
Thank you sir. Okay.
ಬೆಂಗಳೂರಿಗೆ ನಮ್ಮದೊಂದು ಚಿತ್ರ ಇದೆ, ಈ ಥರ ಒಂದು ಫಿಲ್ಮ್ ಮಾಡಿದ್ವಿ, ಒಳ್ಳೆ ಕಷ್ಟಪಟ್ಟಿದ್ದೀವಿ, ಬಿದ್ದು ಒಂದು ಫಿಲ್ಮ್ ಮಾಡಿದ್ದೀವಿ. ಅದನ್ನು ಬೆಂಗಳೂರಲ್ಲಿ ಒಂದು ಪ್ರೀಮಿಯರ್ ಶೋ ಮಾಡಬೇಕು ಅಂತ ಕೇಳಿದರು ಆನಂದಣ್ಣ ಮತ್ತು ಅಲೋಕ್. ಆವಾಗ ನಮಗೆ ಅನಿಸಿದ್ದೇನೆಂದರೆ, ನಮ್ಮ ಬೆಂಗಳೂರಿನಲ್ಲಿರುವಂಥ ಎಲ್ಲ ಸಂಘಟನೆಗಳನ್ನ ಸೇರಿಸಿ ಎಲ್ಲರಿಗೊಂದು ಫೋನ್ ಮಾಡಿ ಎಲ್ಲರನ್ನು ಮಾತಾಡಿಸಿ ನಾವೊಂದು ಈ ಜಾಗದಲ್ಲಿ ಮಾಡಿದ್ದೀವಿ. ಇವತ್ತು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಮಗೆ ಅಷ್ಟೊಂದು ಇದಿರಲಿಲ್ಲ, ಯಾಕಂದರೆ ಫಸ್ಟ್ ಮೂವಿ ಇವತ್ತು. ಆದರೆ ಭಾರಿ ತುಂಬ ಚೆನ್ನಾಗಿ ಬಂದಿದೆ. ಮಂಗಳೂರಲ್ಲಿ ಇದು 100 ಡೇಸ್ ಓಡುತ್ತೆ ಅನ್ನುವಂಥ ಭರವಸೆ ನಮಗಿದೆ. Thank you.
Okay sir, thank you.
ಈಗ ತಾನೇ ಜಸ್ಟ್ ಮೂವಿ ನೋಡಿದ್ವಿ, Kudla Namdu Ooru movie.
ಸೊ ತುಂಬ ಖುಷಿಯಾಗಿದೆ. ಅಂದರೆ ಅವರು ತೆಗೆದ ಒಂದು ಪ್ರಯತ್ನ ಒಳ್ಳೆ ಒಳ್ಳೆ ರೀತಿಯಲ್ಲಿ ಮೂವಿ ಬಂದಿದೆ. ಅವರೆಷ್ಟು ಕಷ್ಟಪಟ್ಟಿದ್ದಾರೆ ಅಂತ 100% ನಾನು ಆ ಸೆಟ್ಟಲ್ಲಿ ನೋಡಿದ್ದೇನೆ. ಒಂದು ಚಿತ್ರ ಮಾಡೋದು ಸುಲಭ ವಿಷಯ ಅಲ್ಲ. ಅವರದು ಮಾಡಿದ್ದಾರೆ. ಅದರ 100% ನನಗೆ ಕೂಡ ಅಲ್ಲಿ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ಚಿಟ್ಟೆ ಅಂತೇಳಿ. ಸೊ ಅದನ್ನು ನಾನು ಕರೆಕ್ಟಾಗಿ ಮಾಡಿದಂದು ಒಂದು ನಂಬಿಕೆ ಇದ್ದೇನೆ. ಸೊ ಎಂಟೈರ್ ಟೀಮಿಗೆ ಆಲ್ the best ಹೇಳ್ತೇನೆ. Thank you, thank you very much.
Sir, ಇಲ್ಲಿ ಫಸ್ಟ್ ಶೋ ಆಗಿರೋದು ಸೊ ಬೆಂಗಳೂರಲ್ಲಿ ತುಳುನಾಡು ಸಿನಿಮಾ ಫಸ್ಟ್ ಟೈಮ್ ಅನ್ಸುತ್ತೆ ನಿಮಗೆ.
ಹಾಂ ಹಾಂ
ಏನು ರೀಸನ್ ಸರ್ ಆ್ಯಕ್ಚುಲಿ?
ಅಂದರೆ ಬಂಗ್ಲ ಅದೆಲ್ಲ ನಮ್ಮ ಡೈರೆಕ್ಟರ್ ಇಲ್ಲದ ಟೀಮ್ ಹತ್ರನೇ ಹೇಳಬೇಕು. ಸೊ ಪ್ರೀಮಿಯರ್ ಶೋ ಫಸ್ಟಾಗಿ ಈಗ ಇಲ್ಲಿ ಬಿಡುಗಡೆ ಮಾಡಿದ್ದೀವಿ. ಸೊ ನೆಕ್ಸ್ಟ್ ಫ್ಯೂಚರ್ ಪ್ಲಾನ್ ಏನಂತ ಆ ಟೀಮ್ ಸೆಟ್ಗೆ, ಅಂದರೆ ಅವ್ರ ಹತ್ರನೇ ನಮಗೆ ಕೇಳಬೇಕಾಗುತ್ತೆ. Thank you sir.